ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ನಮ್ಮ ತೋಟದಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಅಡಿಕೆ ಮರಗಳು ಅಂತ ಹೇಳ್ಕೆನಂಗೆ ಬಂದಿಲ್ಲ ಸ್ನೇಹಿತರೆ. ಆ ಕಾರಣದಿಂದ ನಮ್ಮ ಫಾಲೋವರ್ಸ್ಗಳು ಕೆಲವರು ಕೆಮಿಕಲ್ ಗೊಬ್ಬರ ಹಾಕು, ಹಾಕಿದ ನಂತರ ಅಡಿಕೆ ಗಿಡ ಚೆನ್ನಾಗೇ ಬರ್ತವೆ ಅಂತ ಹೇಳಿದರು. ಆ ಕಾರಣದಿಂದ ನಾನು ಕೆಮಿಕಲ್ ಗೊಬ್ಬರವನ್ನು ಹಾಕುತ್ತಿದ್ದೇನೆ. ಯಾವ ಪ್ರಮಾಣದಲ್ಲಿ ಹಾಕುತ್ತಿದ್ದೇನೆ, ಯಾವ ಗೊಬ್ಬರವನ್ನು ಹಾಕುತ್ತೇನೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ನಾನು ಹದಿನೈದು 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 ಒಂಬತ್ತು ರಸಗೊಬ್ಬರವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಏಕೆಂದರೆ ಹದಿನೈದು ಪರ್ಸೆಂಟು ಸಾರಜನಕ, ಹದಿನೈದು ಪರ್ಸೆಂಟು ಪೊಟ್ಯಾಶು, ಹದಿನೈದು ಪರ್ಸೆಂಟು ರಂಜಕ, ಅದರ ಜೊತೆಗೆ ಒಂಬತ್ತು ಪರ್ಸೆಂಟು ಗಂಧಕ ಇರುವ ಕಾರಣದಿಂದ ಇದನ್ನು ಅತಿ ಹೆಚ್ಚು ಚಹಾ, ಅಡಿಕೆ, ಕಾಫಿ ಅಂತ ತೋಟಗಾರಿಕಾ ಬೆಳೆಗಳಲ್ಲಿ ಉಪಯೋಗಿಸಬಹುದು. ಇದರ ಪ್ರಯೋಜನವೇನೆಂದರೆ ಸಸ್ಯಗಳ ಬೆಳವಣಿಗೆ ಮತ್ತು ಸಸ್ಯಗಳ ಆರೋಗ್ಯವನ್ನು ಅಭಿವೃದ್ಧಿಪಡಿಸುತ್ತದೆ. ಅದರ ಜೊತೆಗೆ ಒಂಬತ್ತು ಪರ್ಸೆಂಟು ಗಂಧಕ ಇರುವ ಕಾರಣದಿಂದ ಇಳುವರಿಯೂ ಸಹ ಅಧಿಕವಾಗಿ ಬರುತ್ತದೆ. ಸ್ನೇಹಿತರೆ, ಒಂದು ಮರಕ್ಕೆ ನಾನು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ರಸಗೊಬ್ಬರವನ್ನು ಹಾಕುತ್ತಿದ್ದೇನೆ. ಮರದ ಸುತ್ತ ಮೂರು ಸೈಡ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೀವೇನಾದರೂ ವೆಂಚರಲ್ಲಿ ಕೊಡ್ತೀರಿಂದರೆ ವೆಂಚರಲ್ಲೂ ಸಹ ಕೊಡಬಹುದು. ಇಲ್ಲ ನಾವು ಪೋಟ್ ಹೊಡೆದು ರಸಗೊಬ್ಬರ ಹಾಕ್ತೀನಿ ಅಂದರೆ ಆ ರೀತಿಯೂ ಹಾಕ್ರಿ. ಇಲ್ಲ ಲೇಬರ್ಸ್ಗಳು ಸಮಸ್ಯೆ ಇರುತ್ತದೆ, ಲೇಬರ್ಸ್ಗಳಿಗೆ ದುಡ್ಡು ಕೊಡೋಕ್ಕೂ ದುಡ್ಡಿಲ್ಲ ಅಂದರೆ ನೀವೇ ಹಾಕ್ತೀರಿಂದರೆ ಮೇಲೆ ಹಾಕ್ಬೋದು ಸ್ನೇಹಿತರೆ. ಮೇಲೆ ಹಾಕಿ ನೀವೇನು ಮಾಡಬೇಕು ಅಂದರೆ ಒಂದು ದಿನದೊಳಗೆ ಒಂದು ಗಂಟೆ ನೀರು ಕೊಟ್ಟರೆ ಸಾಕು ಸ್ನೇಹಿತರೆ. ಅದೇನಾಗುತ್ತಂದರೆ ಭೂಮಿಗೆ ಬೇಗ ಸೇರಿಕೊಳ್ಳುತ್ತದೆ. ಆಮೇಲೆ ನೀರು ಕೊಡದೆ ಹೋದರೆ ಏನಾಗುತ್ತೆ ಅಂದರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ಆವಿಯಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತದೆ ರಸಗೊಬ್ಬರ. ಆ ಕಾರಣದಿಂದ ನೀವು ಮೇಲೆ ಹಾಕಿ ಒಂದು ಗಂಟೆ ನೀರು ಕೊಟ್ಟರೆ ಸೂಕ್ತ. ನೀರು ಕೊಡದೆ ಹೋದರೂ ಏನು ಸಮಸ್ಯೆ ಆಗಲ್ಲ, ಏಕೆಂದರೆ ಹೋದರೆ ಒಂದು ಐದರಿಂದ ಹತ್ತು ಪರ್ಸೆಂಟು ಆವಿಯಾಗ್ಬೋದು. ಅರ್ಜೆಂಟ್ ನೀರಿದ್ದರೆ ನೀರು ಕೊಡಿ, ಇಲ್ಲಾಂದರೆ ನಿಧಾನಕ್ಕೆ ಕೊಡಿ. ಒಟ್ಟು ರಸಗೊಬ್ಬರ ಸ್ನೇಹಿತರು ವರ್ಷಕ್ಕೆ ಎರಡು ಸಲ ನೀವು ಹಾಕಲೇಬೇಕಾಗುತ್ತದೆ, ಇಲ್ಲಾಂದರೆ ತೋಟ ಇಂಪ್ರೂವ್ಮೆಂಟ್ ಆಗೋದೇ ಇಲ್ಲ ಸ್ನೇಹಿತರೆ.